ರೆಗ್ಯುಲರ್ ವಾಕಿಂಗ್ ಅನ್ನ ಮಾಡಬೇಕು. ಪ್ರತಿಯೊಬ್ಬರು ಕೂಡ ಸಾಕಷ್ಟು ಸ್ಟ್ರೆಸ್ ಅಲ್ಲೇ ಇರ್ತೀವಿ. ಒಂದು ಗಂಟೆ ಒಂದು ಧ್ಯಾನವನ್ನ ಮಾಡಬೇಕಾಗುತ್ತೆ. ನಮ್ಮ ಫಿಸಿಕಲ್ ಹೆಲ್ತ್ ಹಾಗೂ ಮೆಂಟಲ್ ಹೆಲ್ತ್ ಚೆನ್ನಾಗಿರ್ಬೇಕು. ಹೈಜಿನಿಕ್ ಫುಡ್ ಹಾಗೂ ಹೆಲ್ತಿ ಫುಡ್ ಅನ್ನ ತಿನ್ಬೇಕಾಗಿದೆ. ಸ್ಟ್ರೋಕ್ ಗಳನ್ನ ಆಗೋದನ್ನ ಕೂಡ ನೋಡಿದ್ವಿ. ನೋಡಿ, ಪ್ರತಿಯೊಬ್ಬರು ಫಿಸಿಕಲಿ ಆಕ್ಟಿವ್ ಆಗಿರ್ಬೇಕಾಗತ್ತೆ. ನಮ್ಮ ಹೃದಯ ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದರೆ ನಾವು ಚೆನ್ನಾಗಿರಬೇಕು. ಸೊ ನಾವು ಚೆನ್ನಾಗಿರಬೇಕು ಅಂತಂದರೆ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿಕೊಳ್ಳೇಬೇಕು. ಪ್ರತಿದಿನ 45 ನಿಮಿಷಗಳಿಂದ 1 ಗಂಟೆಗಳ ಕಾಲ ಒಂದು ನಾರ್ಮಲ್ ಆಗಿ ಒಂದು ಆ್ಯಕ್ಟಿವಿಟಿ ಇರಬೇಕು. ಒಂದು ರೆಗ್ಯುಲರ್ ವಾಕಿಂಗನ್ನು ಮಾಡಬೇಕು. ನೋಡಿ, ಜಾಗಿಂಗ್ ಮಾಡಬೇಕು, ಹೆವಿ ಜಿಮ್ಗೆ ಹೋಗಬೇಕು, ಹೆವಿ ಎಕ್ಸಸೈಸ್ ಮಾಡಬೇಕು ಅಂತೇನಿಲ್ಲ. ನೀವು ನಾರ್ಮಲ್ ರೆಗ್ಯುಲರ್ ವಾಕಿಂಗ್ ಒಂದು 4 ಕಿಲೋಮೀಟರ್ ವಾಕಿಂಗ್ ಮಾಡಿದ್ರೆ ಸಾಕು. ಡೈಲಿ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ಇಲ್ಲಾಂದರೆ ನಿಮ್ಮನ್ನು ನೀವು ಬೇರೆ ಯಾವುದಾದ್ರು ಒಂದು ಫಿಸಿಕಲ್ ಆ್ಯಕ್ಟಿವಿಟಿಯಲ್ಲಿ ತೊಡಗಿಸ್ಕೊಳ್ಳಿ. ಸೊ ನಾವು ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ನಾವು ನಮ್ಮನ್ನು ನಾವೇ ತೊಡಗಿಸ್ಕೋಬೇಕಾಗತ್ತೆ. ಯಾಕಂದರೆ ನಾವು ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ತೋಟಗಾರಿಕೆ ಇರ್ಬೋದು, ಒಂದು ಹೈನುಗಾರಿಕೆ ಇರ್ಬೋದು, ಅಥವಾ ಬೇರೆ ಏನಾದರೂ ಒಂದು ಶ್ರಮದ ಕೆಲಸವನ್ನು ಮಾಡ್ತಕ್ಕಂಥದ್ದು ಇರ್ಬೋದು, ನಮ್ಮ ದೇಹವನ್ನು ನಾವು ದಣಿಸ್ಬೇಕಾಗತ್ತೆ. ಅಟ್ಲೀಸ್ಟ್ ಒಂದು 45 ನಿಮಿಷಗಳಿಂದ 1 ಗಂಟೆಗಳ ಕಾಲ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಡೈಲಿ ನಾವು ಅದಕ್ಕೆ ಒತ್ತು ಕೊಡಬೇಕಾಗತ್ತೆ. ಇನ್ನೊಂದು, ನಮ್ಮ ಮೆಂಟಲ್ ಆ್ಯಕ್ಟಿವಿಟಿ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ದೇಹವನ್ನು ದಣಿಸೋದ್ರ ಜೊತೆಗೆ ನಮ್ಮ ಮೆಂಟಲ್ ಬ್ಯಾಲೆನ್ಸನ್ನು ನಾವು ನೋಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಈಗ ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬರು ಕೂಡ ಸಾಕಷ್ಟು ಸ್ಟ್ರೆಸ್ಸಲ್ಲೇ ಇರ್ತೀವಿ. ಏನೇ ಒಂದು ಕೆಲಸ ಮಾಡ್ಬೇಕಾದ್ರೆ ತುಂಬ ಟೆನ್ಷನ್ನು, ಸ್ಟ್ರೆಸ್ಸು, ಟ್ರಾವೆಲಿಂಗು, ಎಲ್ಲರೂ ಕೂಡ ಈ ಸ್ಟ್ರೆಸ್ಫುಲ್ ಜೀವನದಲ್ಲೇ ಇರ್ತೀವಿ. ನಾವು ಡೈಲಿ ಅಟ್ಲೀಸ್ಟ್ 1 ಗಂಟೆ ಒಂದು ಧ್ಯಾನವನ್ನು ಮಾಡಬೇಕಾಗತ್ತೆ. ಆಗ ನಮ್ಮ ಮೆಂಟಲ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಯಾವಾಗ ನಮ್ಮ ಫಿಸಿಕಲ್ ಹೆಲ್ತ್ ಚೆನ್ನಾಗಿರುತ್ತೆ, ಮೆಂಟಲ್ ಹೆಲ್ತ್ ಚೆನ್ನಾಗಿರುತ್ತೆ, ಆಗ ಆಟೋಮೆಟಿಕ್ಕಾಗಿ ನಮ್ಮ ಹಾರ್ಟ್ ಇರ್ಬೋದು, ಬ್ರೈನ್ ಇರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿ ಕೆಲಸ ಮಾಡ್ತವೆ. ಸೊ ಹಾಗಾಗಿ ನಮ್ಮ ಜೀವನವನ್ನು ಒಂದು ಚೆನ್ನಾಗಿ ಮಾಡ್ಕೋಬೇಕು ಅಂತಂದರೆ, ಒಂದು ಹೃದಯ ಆಗಲಿ ಒಂದು ಬ್ರೈನ್ ಆಗಲಿ ಒಂದು ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದರೆ ನಮ್ಮ ಫಿಸಿಕಲ್ ಹೆಲ್ತ್ ಹಾಗೂ ಮೆಂಟಲ್ ಹೆಲ್ತ್ ಚೆನ್ನಾಗಿರಬೇಕು. ಇವು ಚೆನ್ನಾಗಿರಬೇಕು ಅಂತಂದರೆ ನಮ್ಮ ಲೈಫ್ ಸ್ಟೈಲನ್ನು ಮಾಡಿಫೈ ಮಾಡ್ಕೋಬೇಕಾಗತ್ತೆ. ಇದರ ಜೊತೆಗೆ ನಾವು ತಿನ್ನುವಂಥ ಆಹಾರ ಪದಾರ್ಥಗಳು, ನಾವು ನೋಡ್ತೀವಿ ಈಗಾಗಲೇ ನಾವು ಜಾಸ್ತಿ ಜಂಕ್ ಫುಡ್ಗಳನ್ನು ತಿನ್ನೋದು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಈ ಜಂಕ್ ಫುಡ್ಗಳು ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ ನಾವು ರೆಗ್ಯುಲರ್ ತುಂಬ ಹೈಜಿನಿಕ್ ಫುಡ್ಡನ್ನು ತಿನ್ನೋದೇ ಬಿಟ್ಬಿಟ್ಟಿದ್ದೀವಿ. ಎಲ್ಲೋ ಒಂದು ಕಡೆ ತುಂಬ ಆಯಿಲಿ ಫುಡ್ ಇರ್ಬೋದು, ಅಥವಾ ತುಂಬ ಖಾರ ಇರ್ಬೋದು, ಅಥವಾ ತುಂಬ ಸ್ಪೈಸಿ ಇರ್ಬೋದು, ಅಥವಾ ಇಮಿಡಿಯೇಟಾಗಿ ಯಾವುದು ಮಾಡಿಕೊಡ್ತಾರೆ ತುಂಬ ಟೇಸ್ಟಿಯಾಗಿ ಸಿಗುತ್ತೆ, ಈ ಕಲರಿಂಗ್ ಏಜೆಂಟ್ಸನ್ನು ಹಾಕೋಂಥದ್ದು ಇರ್ಬೋದು, ಅನ್ಹೈಜಿನಿಕ್ ಪ್ಲೇಸಸಲ್ಲಿ ಮಾಡಿರ್ತಕ್ಕಂಥದ್ದು ಇರ್ಬೋದು. ಸೊ ಇವನ್ನ ನಾವು ಜಾಸ್ತಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಇದನ್ನು ನಾವು ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗಿದೆ. ಯಾಕಂದರೆ ಹೈಜಿನಿಕ್ ಫುಡ್ ಹಾಗೂ ಹೆಲ್ತಿ ಫುಡ್ಡನ್ನು ತಿನ್ನಬೇಕಾಗಿದೆ. ನೋಡಿ, ನಮ್ಮ ಜೀವನದಲ್ಲಿ ಇನ್ನೊಂದು ಇದಿದೆ, ಒಂದು ತುಂಬ ಇಂಪಾರ್ಟೆಂಟು. ಸಾಕಷ್ಟು ಜನ ನೋಡ್ತಾರೆ, ಎಷ್ಟೋ ಥರದ ಡಯಟ್ಗಳು ಮಾಡೋಕ್ಕೆ ಹೋಗ್ತಾರೆ. ಈ ಡಯಟ್ಗಳನ್ನು ಮಾಡಿ ಎಷ್ಟೋ ಜನ ಸರಿಯಾಗಿ ಊಟ ಮಾಡೋದಿಲ್ಲ, ಟೈಮ್ ಸರಿಯಾಗಿ ಊಟ ಮಾಡದೆ ಈ ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೋಗಿ ಸಾಕಷ್ಟು ಬೇರೆ ಬೇರೆ ಥರನಾದ ಈ ಯಾವ್ಯಾವ ಐಟಮ್ಸ್ಗಳನ್ನು ತಿನ್ನೋಕೆ ಹೋಗಿ ಪೌಡರ್ಗಳಿರ್ಬೋದು, ಅಥವಾ ಕೆಲವೊಂದು ಬೇರುಗಳನ್ನಿರ್ಬೋದು, ಕೆಲವೊಂದು ಸೊಪ್ಪುಗಳನ್ನು ತಿಂತಾರೆ. ಇನ್ನು ಕೆಲವರು ಈ ಬರೀ ಫ್ಯಾಟ್ ಐಟಮ್ಸನ್ನೇ ತಿನ್ಕೊಂಡು ಊಟನೇ ಬಿಟ್ಬಿಡ್ತಾರೆ. ಸೊ ಇವೆಲ್ಲ ಮಾಡಿ ಸಾಕಷ್ಟು ಜನ ನೋಡಿದ್ದೀವಿ, ಅಲ್ಲೂ ಕೂಡ ಹಾರ್ಟ್ಗೆ ತೊಂದರೆ ಆಗುತ್ತೆ, ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಕೂಡ ಆಗುತ್ತೆ.
ಲಿವರ್ಗೆ ತೊಂದರೆ ಆಗುತ್ತೆ. ಸೊ ಸ್ಟ್ರೋಕ್ಗಳನ್ನು ಆಗೋದನ್ನು ಕೂಡ ನೋಡಿದ್ವಿ. ಪ್ರತಿಯೊಬ್ಬರು ಕೂಡ ಒಂದು ಬ್ಯಾಲೆನ್ಸ್ಡ್ ಡಯಟನ್ನು ಫಾಲೋ ಮಾಡಬೇಕು. ಯಾಕಂದರೆ ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ಸ್ ಬೇಕು, ಪ್ರೋಟೀನ್ಸ್ ಬೇಕು, ಹಾಗೆಯೇ ಫ್ಯಾಟ್ಸು ಕೂಡ ಬೇಕು, ಮಿನರಲ್ಸ್ ಬೇಕು, ವೈಟಮಿನ್ಸ್ ಬೇಕು. ಎಲ್ಲನೂ ಸೇರಿದಾಗೆ ನಮಗೆ ಬ್ಯಾಲೆನ್ಸ್ ಡಯಟ್. ಯಾಕಂದರೆ ಪ್ರತಿಯೊಂದು ಕೂಡ ನಮ್ಮ ದೇಹಕ್ಕೆ ಬೇಕು. ಸೊ ಯಾವುದೋ ಒಂದನ್ನು ಮಾತ್ರ ತಿಂದು ಬೇರೆದನ್ನೆಲ್ಲ ಬಿಟ್ಟು ನಾವು ವೆಯ್ಟ್ ರಿಡಕ್ಷನ್ ಮಾಡ್ತೀವಿ ಅಥವಾ ನಾವು ಬೇರೆ ನಮ್ಮ ದೇಹವನ್ನು ಕಾಪಾಡ್ಕೋತೀವಿ ಅನ್ನೋದು ತಪ್ಪು. ನಾವು ಒಂದು ಬ್ಯಾಲೆನ್ಸ್ ಡಯಟನ್ನು ಫಾಲೋ ಮಾಡಬೇಕು. ಸೊ ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ಸ್ ಮೇಯ್ನ್ ಬೇಕು. ನಮಗೆ ಒಂದು 50 to 60% carbohydrates ಬೇಕು, ಒಂದು 20 to 25% proteins ಬೇಕು, ಒಂದು 10 to 15% fats ಬೇಕು, ಇನ್ನು 1 or 2% minerals ಮತ್ತು ವೈಟಮಿನ್ಸ್ ಬೇಕು. ಸೊ ನಾವು ತಿನ್ನೋಂಥ ಆಹಾರದಲ್ಲಿ ಇವೆಲ್ಲನೂ ಇವೆ ಅಂತ ನಾವು ನೋಡ್ಕೋಬೇಕು. ಗೊತ್ತಾ? ನಮಗೆ ಈಗ ರೈಸ್ ಇರ್ಬೋದು, ಗೋಧಿ ಇರ್ಬೋದು, ರಾಗಿ ಇರ್ಬೋದು, ಅಥವಾ ಮಿಲ್ಲೆಟ್ಸ್ ಇರ್ಬೋದು, ಅಥವಾ ಫ್ರೂಟ್ಸು ಅಥವಾ ವೆಜಿಟೇಬಲ್ಸ್. ಸೊ ಇವೆಲ್ಲವನ್ನೂ ನೋಡಿಕೊಂಡು ಯಾವ್ಯಾವ ಪ್ರಮಾಣದಲ್ಲಿ ತೆಗೆದುಕೋಬೇಕು ಅಂತ ನೋಡಿಕೊಂಡು ಪ್ರತಿಯೊಬ್ಬರು ಕೂಡ ಒಂದು ಬ್ಯಾಲೆನ್ಸ್ ಡಯಟನ್ನು ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡ್ಕೊ.